ಭೂಮಿ ಮೇಲೆ ಎಂದು ನಡೆಯದ ಭಯಾನಕ ಘಟನೆ ಸಂಭವಿಸುತ್ತಾ? ಯಾರಾಗ್ತಾರೆ ವಿಶ್ವನಾಯಕ? ಬೆಚ್ಚಿ ಬೀಳಿಸುತ್ತೆ ಬಾಬಾ ವಂಗಾ ಭವಿಷ್ಯ. ಬಾಬಾ ವಂಗಾ ಭವಿಷ್ಯವಾಣಿಗಳು ನಿಜವಾಗಿರುವ ಅನೇಕ ಉದಾಹರಣೆಗಳಿದೆ. ವರ್ಷಾಂತ್ಯದಲ್ಲಿ ನಡೆಯುವ ಘೋರ ಘಟನೆಗಳ ಬಗ್ಗೆ ಬಾಬಾ ವಂಗಾ ಬೆಚ್ಚಿ ಬೀಳಿಸುವ ಭವಿಷ್ಯವನ್ನ ತಿಳಿಸಿದ್ದಾರೆ. ಯಾರಾಗ್ತಾರೆ ಹಾಗಾದ್ರೆ ವಿಶ್ವನಾಯಕ? ಬಾಬಾ ವಂಗಾ ಅವರು 2026ನ್ನ ಅಂದ್ರೆ ಪ್ರಕೃತಿಯ ಸೇಡಿನ ವರ್ಷ ಅಂತ ಉಲ್ಲೇಖ ಮಾಡಿದ್ದಾರೆ. ಅವರು ಬೃಹತ್ ಭೂಕಂಪನಗಳನ್ನು ಹಾಗೆ ಜ್ವಾಲಾಮುಖಿ ಸ್ಫೋಟಗಳನ್ನ ಹಾಗೆ ತೀವ್ರ ಹವಾಮಾನ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂತಹ ಭವಿಷ್ಯವನ್ನ ಇದೀಗ ನುಡಿದಿದ್ದಾರೆ. ಇದು ಭೂಮಿಯ ಭೂ ಮೇಲ್ಮೈ ಸುಮಾರು 7ರಿಂದ 8% ಪರಿಣಾಮ ಬೀಳಬಹುದು. ತಜ್ಞರ ಪ್ರಕಾರ ಸದ್ಯ ಹವಾಮಾನ ಬಿಕ್ಕಟ್ಟು ಮತ್ತೆ ಹೆಚ್ಚಾಗ್ತಾ ಇರುವ ತಾಪಮಾನವು ಈ ಭವಿಷ್ಯವಾಣಿಯೊಂದಿಗೆ ಸ್ವಲ್ಪ ಮಟ್ಟಿಗೆ ಹೊಂದಿಕೆ ಆಗ್ತಾ ಇದೆ. ನವೆಂಬರ್ 2026ರಲ್ಲಿ ದೊಡ್ಡ ಬಾಹ್ಯಾಕಾಶ ನೌಕೆ ಭೂಮಿಯ ವಾತಾವರಣವನ್ನ ಪ್ರವೇಶ ಮಾಡುತ್ತೆ. ಇದು ಮಾನವ ಕುಲಕ್ಕೆ ಅನ್ಯಲೋಕದ ಜೀವಿಗಳ ಅಸ್ತಿತ್ವವನ್ನ ಬಹಿರಂಗಪಡಿಸುತ್ತೆ ಅನ್ನೋದು ಹೆಚ್ಚು ಚರ್ಚೆಯಲ್ಲಿರುವ ಹೇಳಿಕೆಯಾಗಿದೆ. ಇನ್ನು ವಿಜ್ಞಾನಿಗಳು ಈಗ ಅಂತಹ ಘಟನೆಯ ಸಾಧ್ಯತೆಯನ್ನ ತಳ್ಳಿ ಹಾಕಿದ್ರು. ಈ ಭವಿಷ್ಯವಾಣಿಯು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಚರ್ಚೆಗೆ ನಾಂದಿ ಹಾಡಿದೆ.